ಸಿದ್ದರಾಮಯ್ಯ ಮತ್ತು ಅನಂತ ಹೆಗಡೆ ನಡುವಿನ ವಾಕ್ಸಮರ ತಾರಕಕ್ಕೇರಿದೆ. ಅನಂತಕುಮಾರ್ ಹೆಗಡೆಗೆ ಸಿಎಂ ಸಿದ್ದರಾಮಯ್ಯನವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಅನಂತಕುಮಾರ್ ಹೆಗಡೆಗೆ ಮೂರ್ಖ ಎಂದ ಸಿದ್ದರಾಮಯ್ಯ, ಪರೋಕ್ಷವಾಗಿ ಮೂರ್ಖ ಎಂದು ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ ಸಂಸದ AnanthKumar Hegde ವಿರುದ್ಧ. ದೇವಸ್ಥಾನ ಬೀಳಿಸಿ ಮಸೀದಿ ಮಾಡಿದ್ದಾರೆ ಅಂತ ಹೇಳ್ತಾನೆ, ಅವನು ಯಾವನೋ ಮೂರ್ಖ ಹೇಳ್ತಾನೆ ಈ ತರ. ಇಂತಹ ಮೂರ್ಖರು ದೇಶದಲ್ಲಿರ್ತಾರೆ, ಇಂತಹ ಮೂರ್ಖರಿಗೂ ಚಪ್ಪಾಳೆ ತಟ್ಟೋರಿರ್ತಾರೆ, ಅಂಥವರಿಗೆ ಚಪ್ಪಾಳೆಯನ್ನ ತಟ್ಟಬೇಡಿ. ಇದು ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ. ಈ ರೀತಿಯ ಮೂರ್ಖತನದ ಪ್ರದರ್ಶನ ಮಾಡ್ತಾರಲ್ಲ, ಅಂಥವರಿಗೆ ಚಪ್ಪಾಳೆಯನ್ನ ತಟ್ಟಬೇಡಿ, ರಾಯಣ್ಣನಂತವರಿಗೆ ತಟ್ಟಿ ಅಂತ ಹೇಳಿ AnanthKumar Hegde ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಅವನು ಯಾರೋ ಮೂರ್ಖ ಒಬ್ಬ ಹೇಳ್ತಾನೆ, ದೇವಸ್ಥಾನಗಳನ್ನೆಲ್ಲ ಎಲ್ಲೆಲ್ಲಿ ದೇವಸ್ಥಾನಗಳಿಗೆ ಮಾಡಿ ಹಿಂದೆ ಎಲ್ಲ ಆಗಿದ್ದಂಥ ತಪ್ಪುಗಳಿಗೋಸ್ಕರ ಆ ಎಂತ ಮಸೀದಿಗಳನ್ನ ಧ್ವಂಸ ಮಾಡಿ ದೇವಸ್ಥಾನಗಳು ಕಟ್ಟಿಸ್ತೀವಿ ಅಂತ. ಇತಿಹಾಸ ಇದೆಲ್ಲ ಹೇಳ್ತದ? ಮೂರ್ಖ. ಇಂಥ ಮೂರ್ಖರು ಕೂಡ ದೇಶದಲ್ಲಿ ಇರ್ತಾರೆ, ಅವ್ರಿಗೂ ಚಪ್ಪಾಳೆ ತಟ್ತಾರೆ. ದಯಮಾಡಿ ಸಂಗೊಳ್ಳಿ ರಾಯಣ್ಣಂತವರು ಮಾತ್ರ ಚಪ್ಪಾಳೆ ತಟ್ಟಿ, ಈ ತರ ದಾರಿ ತಪ್ಪಿಸ್ತಕ್ಕಂಥವ್ರಿಗೆ ಚಪ್ಪಾಳೆ ತಟ್ಟತಕ್ಕಂಥ ಕೆಲಸವನ್ನು ಮಾಡಬಾರದು. ನಾವೆಲ್ಲ ಭಾರತೀಯರು, ಭಾರತ ದೇಶದವರು, ಇಂಡಿಯಾ ದೇಶದವರು. ಆದ್ರೆ ಪರಸ್ಪರ ಒಬ್ರಿಗೊಬ್ರು ದ್ವೇಷ ಮಾಡಬಾರ್ದು. ಯಾವುದೇ ಜಾತಿಗೆ ಸೇರಿರ್ಲಿ, ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೋಬೇಕು. ಬೇರೆ ಧರ್ಮಕ್ಕೆ ಸೇರಿದ್ದೀರಪ್ಪ, ನಿಮ್ಮನ್ನು ಪ್ರೀತಿಸಲ್ಲ, ನಿಮ್ಮನ್ನು ಮಾತನಾಡ್ಸಲ್ಲ ನಾವು ಅಂತಂದ್ರೆ.